ಸಮಿತಿ ಮತ್ತು ರೈತದ ತಾಲೂಕ್ ಪಂಚಾಯತಿ ಮುಂದೆ ಏನು ಹೋರಾಟ ನಡೀತಾ ಇದೆ, ಇವತ್ತು ಗ್ರಾಮ ಪಂಚಾಯತ್ ಸದಸ್ಯರಿಗೂ ಹಾಗೂ ಸಾಮಾನ್ಯ ಜನರಿಗೂ ಎಲ್ಲ ಅನನುಕೂಲವಾಗಿ ಅಧಿಕಾರಿಗಳು ಕಾನೂನು ಮೀರಿ ತಪ್ಪಾಗಿ ನಡ್ಕೊಂಡು ಸಾರ್ವಜನಿಕರಿಗೆ ಹಾಗೂ ಗ್ರಾಮಸ್ಥರಿಗೆ ಅನ್ಯಾಯ ಮಾಡಿರ್ತಾರೆ. ಆ ನಿಟ್ಟಿನಲ್ಲಿ ಇವತ್ತು ಏನು ಹೋರಾಟ ಹಮ್ಮಿಕೊಂಡಿದ್ದೀವಿ, ಖಂಡಿತವಾಗಿ ನ್ಯಾಯ ಸಿಗಬೇಕು. ಯಾಕಂದರೆ ಪ್ರತಿ ಗ್ರಾಮ ಪಂಚಾಯಿತಿಲೂ ಕೆಲವರು ಓದಿರೋರು ಇದ್ದಾರೆ ಮೆಂಬರ್ಗಳು, ಕೆಲವರು ಓದದೆ ಓದದೇ ಇರೋರ್ತಕ್ಕಂಥವ್ರು, ತಿಳುವಳಿಕೆ ಇರ್ತಕ್ಕಂಥವ್ರು, ತಿಳಿ ತಿಳಿದೇ ಇರ್ತಕ್ಕಂಥವ್ರು ಕೂಡ ಇದ್ದಾರೆ. ಆದರೆ ಕೆಲವೊಂದು ಕೆಲವರಿಗೆ ಸೀಮಿತವಾದಂಥ ಪಿ ಡಿ ಒಗಳು, ಅಧ್ಯಕ್ಷರು ಕೆಲವರು ಅಂದರೆ ಲೂಟಿ ಮಾಡಿರ್ತಕ್ಕಂಥದ್ದು ಪಂಚಾಯತಿಗಳಲ್ಲೆಲ್ಲ ಕೂಡ ತಾಲೂಕುಗಳಲ್ಲಿ ನಡೀತಕ್ಕಂಥದ್ದೊಂದು ಎಲ್ರಿಗೂ ಕಾ ಎಲ್ರಿಗೂ ಗೊತ್ತಿರ್ತಕ್ಕಂಥದ್ದು ಸಾರ್ವಜನಿಕವಾಗಿ. ಅದಕ್ಕೆ ಅರ್ಜಿಗಳು ಸುಮಾರು ಅರ್ಜಿಗಳು ಕೂಡ ಕೊಟ್ಟಿದ್ದೀವಿ. ಅರ್ಜಿಗಳು ಕೊಟ್ಟರು ಸಹ ಏನು ಪ್ರಯೋಜನ ಆಗ್ತಾ ಇಲ್ಲ. ಇವತ್ತು ತಾಲೂಕ್ ಪಂಚಾಯತಿ ಇರ್ತಕ್ಕಂಥದ್ದು ಗ್ರಾಮಗಳಲ್ಲಿ ಅಭಿವೃದ್ಧಿ ಮಾಡಲಿಕ್ಕೆ, ಗ್ರಾಮ ಅಭಿವೃದ್ಧಿ ಮಾಡಲಿಕ್ಕೆ ಏನು ನೈರ್ಮಲ್ಯ, ಸ್ವಚ್ಛತೆ ಹಾಗೂ ನೀರು ಮತ್ತು ಬೀದಿ ದೀಪಗಳಾಗಿರ್ಬೋದು, ಇತರೆ ಏನೇ ಸಮಸ್ಯೆ, ಈಸುತ್ತುಗಳಾಗಿರ್ಬೋದು, ಸಮಸ್ಯೆ ಇರ್ತಕ್ಕಂಥ ಎಲ್ಲ ಕೂಡ ಮಾಡ್ತಕ್ಕಂಥ ಒಂದು ಏನು ತಾಲೂಕ್ ಪಂಚಾಯತಿ ಒಂದು ತಾಲೂಕಿನ ಒಂದು ಅಂಡರ್ಲಲ್ಲಿರ್ತಕ್ಕಂಥ ಗ್ರಾಮ ಪಂಚಾಯತಿಯಲ್ಲಿ ಎಲ್ಲ ಕೂಡ ಗ್ರಾಮ ಪಂಚಾಯತಿಗೇನೆ ಸೇರ್ತದೆ. ಗ್ರಾಮ ಪಂಚಾಯತಿ ಏನು ಕೆಲವು ಅಭಿ ಅಧಿಕಾರಿಗಳು ಭ್ರಷ್ಟಾಚಾರ ಮಾಡಿ ಇವತ್ತು ಅನ್ಯಾಯ ಮಾಡ್ತಾ ಇದ್ದಾರೆ. ಯಾವ ಯಾವ ರೀತಿ ಅಂತ ಹೇಳಿದ್ದಾರೆ, ಕನಿಷ್ಠ ಪಕ್ಷ ಬೀದಿ ದೀಪಗಳು ಸರಿಯಾಗಿ ಕೊಡ್ತಾ ಇಲ್ಲ ಮೂಲಭೂತ ಸೌಕರ್ಯಗಳಲ್ಲಿ. ಎರಡನೇದು ಚರಂಡಿಗಳು ಬಿಲ್ಲುಗಳು ಸೃಷ್ಟಿ ಮಾಡಿದ್ದೀನಿ ಅಂತ ಹೇಳ್ಬಿಟ್ಟು ಮಾಡದೇನೆ ಚರಂಡಿ ಬಿಲ್ಲುಗಳು ಮಾಡಿದ್ದಾರೆ. ಮತ್ತು ದೀ ಬೀದಿ ದೀಪಗಳು ಹಾಕಿದ್ದೀವಿ ಅಂತ ಹೇಳ್ಬಿಟ್ಟು ಹಾಕಿದೇನೆ ಬಿಲ್ಲುಗಳು ಮಾಡಿದ್ದಾರೆ. ಮತ್ತು ಅದೇ ರೀತಿ ಏನು ವಾಟರ್ ಪ್ಲಾಂಟ್ಗಳಿದೆ, ವಾಟರ್ ಪ್ಲಾಂಟ್ಗಳು ಎಲ್ಲ ಕೂಡ ನಡೀತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಒಂದು ವಾಟರ್ ಪ್ಲಾಂಟ್ ಕೂಡ ಸರಿಯಾಗಿ ನಡೀತಾ ಇಲ್ಲ. ಆ ವಾಟರ್ ಪ್ಲಾಂಟ್ ಬಿಲ್ಲುಗಳು ಕಟ್ತಾ ಇಲ್ಲ. ಇವತ್ತು ಮಲ್ಲೆಕುಪ್ಪ ಅದು ಕಟ್ ಮಾಡಿದ್ದಾರೆ. ಇವತ್ತು ಏನು ಅಂದರೆ ಸರಿತಾ ಅವರು ಬಿಲ್ ಕಟ್ಟಿಲ್ಲ, ಮೇಡಮ್ ಅವರು, ಪಿ ಡಿ ಅವರು ಇದುವರೆಗೂ ಇವಾಗ ಚಾರ್ಜ್ ಬೇರೆಯವ್ರು ಕೊಟ್ಟು ತಗೊಂತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಬಿಲ್ ಕಟ್ಟಿಲ್ಲ ಅಂತ ಹೇಳ್ಬಿಟ್ಟು ಕರೆಂಟ್ ಕಟ್ಟಿ ಕಟ್ ಮಾಡಿದ್ದಾರೆ. ಕಟ್ ಮಾಡಿ ಮೀಟ್ರ್ ಸಮೇತ ತೊಗೊಂಬಂದ್ಬಿಟ್ಟು ಕುಡಿಯೋ ನೀರ್ದು ಯಾರಿಗೆ ಹೇಳ್ಕೊಬೇಕು ನಾವು? ಇ ಒ ಸಾಹೇಬ್ರಿಗೆ ಫೋನ್ ಮಾಡಿ ಹೇಳಿದ್ರೆ ಹೇಳ್ತೀನಿ ಅಧಿಕಾರಿಗಳೇ ಅಂತಾರೆ. ನಮ್ಮ ಪಿ ಡಿ ಒ ಫೋನ್ ಮಾಡಿದ್ರೆ ಫೋನೇ ತೆಗಿತಾ ಇಲ್ಲ. ಸಾಮಾನ್ಯ ಜನರು ನೀರು ನೀರಿಗೆ ಇವಾಗ ನೀರು ಸಮಸ್ಯೆ ಆಗಿದೆ. ಅದು ಅಂಥ ಉದಾಹರಣೆ ಒಂದೂರು ಹೇಳ್ತಾ ಇದ್ದೀನಿ. ಇಡೀ ಊರುಗಳಲ್ಲಿ ಸುಮಾರು ದೊಡ್ಡಗಳಲ್ಲಿ ಆಗಿರ್ಬೋದು, ಚಿಕ್ಕಗಳಲ್ಲಿ ಆಗಿರ್ಬೋದು, ಈ ಕಡೆ ಎಲ್ಲ ಪಂಚಾಯತ್ಗಳನ್ನೂ ಒಂದು ಪ್ಲಾಂಟ್ ನಡೀತಾ ಇದ್ರೆ ಇನ್ನೊಂದು ಪ್ಲಾಂಟ್ ನಡೀತಾ ಇಲ್ಲ. ಆ ಪ್ಲಾಂಟ್ಗಳು ಕನಿಷ್ಠ ಪಕ್ಷ ಏನು ಫ್ಲೋರೈಡ್ ಫ್ಲೋರೈಡ್ ಇದೆ ಅಂತ ಹೇಳ್ಬಿಟ್ಟು ಇವತ್ತು ಏನು ಸ್ಪಾನ್ಸರ್ ಮಾಡಿರ್ತಕ್ಕಂಥದ್ದು ಯಾರೋ ಗ್ರಾಮ ಕೆನರಾ ಬ್ಯಾಂಕು ಮತ್ತು ಇನ್ನು ಕೆಲವರ ಒಂದು ಸಮಸ್ಯೆಗಳಿಂದ ಸ್ಪಾನ್ಸರ್ ಮಾಡಿದೆ. ಕುಡಿಯೋ ನೀರಿಗೆ ಫಿಲ್ಟರ್ ಮಾಡಿ ಕೊಡಲಿ, ಶುದ್ಧ ನೀರು ಕುಡಿಬೇಕು ಅಂತ ಹೇಳ್ಬಿಟ್ಟು ಪ್ಲಾಂಟ್ಗಳಿಗೆ ಕೊಟ್ಟಿರ್ತಕ್ಕಂಥ ಒಂದು ಪ್ಲಾಂಟ್ಗಳನ್ನ ದುರುಪಯೋಗ ಮಾಡಿಕೊಂಡು ಸುಮಾರು ಪಿ ಡಿ ಒಗಳು ಬಿಲ್ ಕಟ್ಟದೆ ಅಲ್ಲಿರ್ತಕ್ಕಂಥ ಹಣವನ್ನು ದುರುಪಯೋಗ ಮಾಡಿಕೊಂಡು ತಿನ್ಕೊಂಡು ಇವತ್ತು ಬಿಲ್ ಕಟ್ಟದೆ ಕುಡಿಯೋಕೆ ನೀರಿಲ್ಲದೆ ಮಾಡ್ತಾ ಇದ್ದಾರೆ. ಮತ್ತು ಕೆಲವು ಹಳ್ಳಿ ಕೆಲವು ಹಳ್ಳಿಗಳಲ್ಲಿ ನಿಂತೋಗಿದೆ ನೀ ಪ್ಲಾಂಟ್ಗಳು, ಅದನ್ನು ರೆಡಿ ಮಾಡ್ತಾ ಇಲ್ಲ. ಮತ್ತು ಇಡೀ ಭ್ರಷ್ಟಾಚಾರ ಒಳದಾಗ ಒಳಗಾಗಂಥ ತಾಲೂಕು ಪಂಚಾಯತಿ, ತಾಲೂಕು ಆಡಳಿತ ಇದನ್ನು ಈ ಕೂಡಲೇ ಅವ್ನು ಇದುವರೆಗೂ ಅವ್ರಿಗೆ ಹೇಳ್ತಾ ಇದ್ರು ಅದು ಕ್ರಮ ತಗೊತಾ ಇಲ್ಲ. ಸಿ ಒ ಸಾಹೇಬ್ರಿಗೆ ಇನ್ನು ಅವ್ರು ಹೋಗೋಣ ಅಂದರೆ ಇಲ್ಲಿ ಇವತ್ತು ನಮ್ಮ ಗ್ರಾ ಎಲ್ಲ ನಮ್ಮ ದಲಿತ ಸಂಘ ಸಮಿತಿ ಮತ್ತು ರೈತ ಮಿತ್ರ ಎಲ್ಲರೂ ಕೂಡ ಮಾತಾಡ್ಕೊಂಡು ನಾವು ಇಲ್ಲೇ ಕೂತ್ಕೊಂಡು ಇಲ್ಲೇ ನಮ್ಮ ಏನು ಸಿ ಒನ ಇಲ್ಲಿಗೆ ಕರೆಸ್ಕೊಂಡು ನಮ್ಮ ಸಮಸ್ಯೆಗಳು ಹೇಳೋಣ. ಮತ್ತು ಇಲ್ಲಿ ತಾಲೂಕು ನಡೀತಕ್ಕಂಥ ಒಂದು ಏನು ಭ್ರಷ್ಟಾಚಾರ ಇದೆ, ಆ ಭ್ರಷ್ಟಾಚಾರನ ನಿಮ್ಮೂರ್ಲೇ ಮಾಡಬೇಕು ಅಂತ ಹೇಳ್ಬಿಟ್ಟು ಇವತ್ತು ಹೋರಾಟ ಮಾಡೋಣ ಅಂತೇಳಿ ಇವತ್ತು ಹೋರಾಟಕ್ಕೆ ಇಳಿದಿದ್ದಾರೆ. ಎಲ್ಲರೂ ಕೂಡ ನಾವೆಲ್ಲ ಕೂಡ ಸಹಕರಿಸ್ತಾ ಇದ್ದೀವಿ. ಸಾರ್ವಜನಿಕರು, ಇತರೆ ಎಲ್ಲ ಅಲ್ಲಿ ಮುಖಂಡರುಗಳು, ಎಲ್ಲ ಸ ನಮ್ಮ ರೈತ ಮಿತ್ರ ಮತ್ತು ದಲಿತ ಸಂಘ ಸಮಿತಿ ಕೂಡ ಮುಖಂಡರುಗಳು ಎಲ್ಲ ಕೂಡ ಸಹ ನಿರ್ದಿಷ್ಟವಾಗಿ ಅಂತ ಹೋರಾಟವನ್ನು ಹಮ್ಮಿಕೊಳ್ಳೋಕ್ಕೆ ಎಲ್ಲರೂ ಕೂಡ ಮುಂದಾಗಿದ್ದೀವಿ. ಈ ತಾಲೂಕಿನಲ್ಲಿ ಪಿ ಡಿ ಒಗಳು, ಕೆಲವೊಂದು ಪಿ ಡಿ ಒಗಳು, ಕೆಲವೊಂದು ಅಧಿಕಾರಿಗಳು ಇಲ್ಲಿ ಭ್ರಷ್ಟಾಚಾರ ಮಾಡ್ತಕ್ಕಂಥವ್ರು ಇನ್ನು ಪುಷ್ಟು ಇಲ್ಲಿಂದ ತೊಲಗಿಸ್ಬೇಕು, ಇಲ್ಲಿ ನ್ಯಾಯ ಸಿಗಬೇಕು, ಎಲ್ರಿಗೂ ಸಹ ಗ್ರಾಮಗಳಲ್ಲಿ ಮೂಲಭೂತ ಸಿಗು ಸಿಗಬೇಕು ಅಂತ ಹೇಳ್ತಾ ಈ ಎಡಮಾತಂತ ಅವಕಾಶ ಕೊಟ್ಟಂಥ ಎಲ್ಲ ನಮ್ಮ ಮುಖಂಡರುಗಳಿಗೂ, ಇಲ್ಲಿ ಎಲ್ಲ ಬಂದಿರ್ತಕ್ಕ ಎಲ್ಲ ಸಾರ್ವಜನಿಕರಿಗೂ ಎಲ್ರಿಗೂ ನಾ ನನ್ನ ನಮಸ್ಕಾರಗಳು ಹೇಳಿ ಎರಡು ಮಾತನ್ನು ಮುಗಿಸ್ತಾ ಜೈ ಹಿಂದ್, ಜೈ ಕರ್ನಾಟಕ.